ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಈಗ ಸದ್ಯಕ್ಕೆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಸಾಕಷ್ಟು ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಈಗ ಸದ್ಯಕ್ಕೆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಾವು ನೋಡ್ಬೋದು. ಏನು ಮದ್ದೂರಿನ ಪಟ್ಟಣದ ಸಾಕಷ್ಟು ಎಲ್ಲ ಭಾಗದಿಂದಲೂ ಕೂಡ ಏಕಕಾಲದಲ್ಲಿ ಕಾಶಿ ವಿಶ್ವನಾಥ ದೇವಾಲಯದ ಬಳಿ ಬಂದು ನೆರೆದಿರ್ತಕ್ಕಂಥದ್ದು. ಇವತ್ತು ಪ್ರಮುಖವಾಗಿ ನಗರದ ಪ್ರಮುಖ ಮಾರ್ಗ ಮಧ್ಯದಲ್ಲಿ ಇವತ್ತು ಏನು ಪ್ರಮುಖವಾಗಿ ಈಗ ಸದ್ಯಕ್ಕೆ ಕಾಶಿ ವಿಶ್ವನಾಥ ಟೆಂಪಲ್ನಿಂದ ಹೊರಡಿ ಈಗ ಸದ್ಯಕ್ಕೆ ಬಿಜೆಪಿಯ ಏನು IB ಕಚೇರಿ ವೃತ್ತದ ಮೇಲೆ ಪೇಟೆ ಬೀದಿ ಮೂಲಕವಾಗಿ ಏನು ಕೊಲ್ಲಿ ಸರ್ಕಲ್ನಿಂದ ಎಂಡ್ ಆಗುವಂಥ ಒಂದು ಈ ಒಂದು ಗಣಪತಿ ಆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇವತ್ತು ಅದ್ಧೂರಿಯಾಗಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಏನು ಬಿಜೆಪಿಯ ಏನು ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಮತ್ತು ಏನು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಏನು ಒಂದು ಕಡೆ ಈಗ ಸದ್ಯಕ್ಕೆ ವಿಜಯೇಂದ್ರ ಅವರು ಕೂಡ ಈ ಒಂದು ಗಣಪತಿ ಚಾಲನೆ ಮಾಡಲಿದ್ದಾರೆ. ಈಗ ಸದ್ಯಕ್ಕೆ ನಮ್ಮೊಟ್ಟಿಗೆ ಏನು ಇವತ್ತು ಈ ಒಂದು ಸಾಮೂಹಿಕ ಗಣಪತಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರಿದ್ದಾರೆ, ಅವರನ್ನು ನಾವು ಮಾತನಾಡಿಸುವಂಥ ಪ್ರಯತ್ನ ಮಾಡೋಣ. ಸರ್ ನಮಸ್ಕಾರ, ಹೆಂಗ್ ಯಾವ ರೀತಿ ಸಂಭ್ರಮಿಸ್ತಾ ಇದ್ದೀರಾ ಅಂತ?
ನಮಗೆ ಭಾರಿ ಅನ್ಯಾಯ ಆಯ್ತಾ ಇದೆ. ನಾವು ಇದು ಎತ್ತಮುತ್ತರ ಕಾಲದಿಂದ ಬಂದಿರತಕ್ಕಂಥ ಗಣೇಶನ ಒಂದು ಉತ್ಸವ. ಅದು ನಮ್ಮ ಶಾಂತಿಯಿಂದ ವರ್ತಿಸಿ ತಗೊಂಡೋಗಿ ಆ ಸ್ವಾಮಿಯ ಎಲ್ಲಿ ಬಿಡ್ಬೇಕು ಬಿಡ್ತೀವಿ. ಮೊನ್ನೆ ಮುಸ್ಲಿಮ್ಸ್ದ ಹಬ್ಬ ಆಯಿತು. ನಮ್ಮವ್ರು ಯಾರು ಒಂದು ಕಲ್ಲಿಟ್ಟು ಒಂದು ಬೋಗ್ಳಬೋದು, ಯಾರು ಹಿಂಸೆ ಕೊಟ್ಟಿದ್ದಾರಾ? ಇಲ್ಲ. ಇವತ್ತು ನಮ್ಗೆ ಕಲ್ಲಲ್ಲಿ ಹೊಡೆದು ಮಚ್ಚು ಕೊಡ್ಲಿ ತಗೊಬಂದು ಆರೋಜ್ ಮಾಡಿದ್ದಾರೆ. ನಮಗೆ ಏಟ್ ಬಿದ್ದಿದೆ, ಹೆಣ್ಮಕ್ಳಿಗೂ ಕೂಡ ಏಟ್ ಬಿದ್ದಿದೆ. ಇಂಥ ದೌರ್ಜನ್ಯ ಸರ್ಕಾರ ನಮಗೆ ಬೇಡ, ಇಂಥ ದೌರ್ಜನ್ಯ ಸರ್ಕಾರ ನಮಗೆ ಬೇಡ. ನಮಗೆ ಮೋದಿ ಸರ್ಕಾರ ಬೇಕು, ನಮಗೆ ಮೋದಿ ಸರ್ಕಾರ ಬೇಕು. ಮೋದಿ ಇಲ್ಲ ಅಂದ್ರೆ ಈ ದೇಶ ಉಳಿಯಲ್ಲ. ಇವರೆಲ್ಲ ಇಲ್ಲಿರ್ತಕ್ಕಂಥ ಮುಸ್ಲಿಮ್ಸು ಸಿದ್ದರಾಮಯ್ಯ ಕುಮ್ಮಕ್ ತಕೊಂಡು DK ಕುಮ್ಮಕ್ ತಕೊಂಡು ಮಾಡ್ತಾವ್ರೆ. ನಮ್ಗೆ ಒಳ್ಳೇದಾಗಬೇಕು ಅಂದ್ರೆ ಮೋದಿ ಬೇಕು, ಭಾರತ ರತ್ನ ಮೋದಿ ಸಾಹೇಬ್ರು.
ಇದಿಷ್ಟು ಬಿಜೆಪಿ ಕಾರ್ಯಕರ್ತರ ಒಂದು ಉತ್ಸಾಹ ಮತ್ತು ಇಮ್ಮಡಿಯಾಗಿರ್ತಕ್ಕಂಥದ್ದು. ಇವತ್ತು ಒಂದು ಕಡೆ ಈಗ ಸದ್ಯಕ್ಕೆ ಇನ್ನು ಪ್ರಮುಖ ರಸ್ತೆಗಳ ಮೂಲಕವಾಗಿ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಸಾವಿರಾರು ಜನ ಪೊಲೀಸರು ಭದ್ರತೆಯೊಂದಿಗೆ ಇವತ್ತು ಅದ್ಧೂರಿಯಾದಂಥ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಈಗ ಮದ್ದೂರಿನಲ್ಲಿ ನಡೀತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ರಾಜೇಶ್, Rajyadharma TV, Maddur.